ಮಾನವ ಸಂವಹನದಲ್ಲಿ ಒಂದು ಕರಾಳ ಮುಖ ಇದೆ. ಇಲ್ಲಿ ಕುಶಲತೆಯೇ ಒಂದು ಕಲೆ ಮತ್ತು ನಮ್ಮ ಮನಸ್ಸೇ ಒಂದು ಯುದ್ಧಭೂಮಿ. ಬನ್ನಿ, ಇವತ್ತು ನಾವು ಡಾರ್ಕ್ ಸೈಕಾಲಜಿಯನ್ನು ಈ ನಿಗೂಢ ಜಗತ್ತಿನ ಆಳಕ್ಕೆ ಇಳಿಯೋಣ. ನೋಡಿ, ಈ ವಿಷಯದ ಬಗ್ಗೆ ನಮ್ಮ ಮೂಲಗಳು ಸ್ಪಷ್ಟವಾಗಿ ಒಂದು ಎಚ್ಚರಿಕೆ ಕೊಡುತ್ತೆ. ಅದೇನಂದ್ರೆ, ಇದು ಕೇವಲ ಒಂದು ಥಿಯರಿ ಅಲ್ಲ, ಇದೊಂದು ಅಸ್ತ್ರವಿದ್ದ ಹಾಗೆ ಅಂತ. ಇದನ್ನ ರಕ್ಷಣೆಗೂ ಬಳಸ್ಬೋದು, ದಾಳಿಗೂ ಬಳಸ್ಬೋದು. ಅದಕ್ಕೇನೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಒಂದು ಕ್ಷಣ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿಯ ಅರಿವಿಗೆ ಬಾರದ ಹಾಗೆ ಅವರ ಆಲೋಚನೆಗಳನ್ನೇ ಬೇರೆ ಯಾರೋ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇದ್ರೆ ಹೇಗಿರುತ್ತೆ? ಇದು ಯಾವುದೋ ಸಿನಿಮಾದ ಕಥೆಯಲ್ಲ, ಇದುವೇ ಡಾರ್ಕ್ ಸೈಕಾಲಜಿಯ ಕಠೋರ ವಾಸ್ತವ. ಹಾಗಿದ್ರೆ ಏನಿದು ಡಾರ್ಕ್ ಸೈಕಾಲಜಿ? ನಾವು ಸಾಮಾನ್ಯವಾಗಿ ಕೇಳೋ ಸೈಕಾಲಜಿಗೂ ಇದಕ್ಕೂ ಏನು ವ್ಯತ್ಯಾಸ? ಬನ್ನಿ, ಅದರ ಬಗ್ಗೆನೇ ಈಗ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ psychology ಅಂದ್ರೆ ಅದನ್ನ ಜನರನ್ನ ಅರ್ಥ ಮಾಡ್ಕೊಳ್ಳೋಕೆ, ಅವರ ಸಮಸ್ಯೆಗಳನ್ನ ಸರಿಪಡಿಸೋಕೆ ಬಳಸ್ತಾರಲ್ವಾ? ಆದ್ರೆ ಡಾರ್ಕ್ ಸೈಕಾಲಜಿ ಇದೆಯಲ್ಲ, ಅದು ಮನೋವಿಜ್ಞಾನದ ತತ್ವಗಳನ್ನೇ ಅಸ್ತ್ರಗಳಾಗಿ ಬಳಸ್ಕೊಳ್ಳುತ್ತೆ. ಇದರ ಉದ್ದೇಶ ಸಹಾಯ ಮಾಡೋದಲ್ಲ, ಬದಲಿಗೆ ಬೇರೆಯವ್ರ ಮೇಲೆ ಪ್ರಭಾವ ಬೀರಿ, ಅವ್ರನ್ನ ಕಂಟ್ರೋಲ್ ಮಾಡಿ, ಅವರ ಮೇಲೆ ಅಧಿಕಾರ ಚಲಾಯಿಸೋದು. ಇಲ್ಲಿರೋ ವ್ಯತ್ಯಾಸ ನೋಡಿ. ಒಂದು ಕಡೆ ಲೈಟ್ psychology ಅಂದ್ರೆ ಒಳ್ಳೆಯ ಮನೋವಿಜ್ಞಾನ ಸಹಾನುಭೂತಿಯನ್ನ ಬಳಸಿ ಮನಸ್ಸಿಗೆ ಶಕ್ತಿ ಕೊಡುತ್ತೆ. ಆದರೆ ಇನ್ನೊಂದು ಕಡೆ ಇದೇ ಡಾರ್ಕ್ ಸೈಕಾಲಜಿ, ಅದೇ ಸಹಾನುಭೂತಿಯನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಜನರ ವೀಕ್ನೆಸ್ಗಳನ್ನ ಪತ್ತೆ ಹಚ್ಚಿ ಅದನ್ನೇ ದುರುಪಯೋಗ ಮಾಡ್ಕೊಳ್ಳುತ್ತೆ. ಇದು ಹೇಗೆಂದ್ರೆ, ಒಂದೇ ಕೀಲಿಯಿಂದ ಬಾಗಿಲು ತೆಗೆಯನೂಬಹುದು ಅಥವಾ ಅದನ್ನ ಶಾಶ್ವತವಾಗಿ ಲಾಕ್ ಕೂಡ ಮಾಡಬಹುದು. ಈ ಟೆಕ್ನಿಕ್ಗಳು ಕೇವಲ ಯಾವುದೋ ವಿಪರೀತ ಸಂದರ್ಭದಲ್ಲಿ ಮಾತ್ರ ಬಳಕೆಯಾಗತ್ತೆ ಅಂತ ಅನ್ಕೋಬೇಡಿ. ಸಣ್ಣದಾಗಿ, ಸೂಕ್ಷ್ಮವಾಗಿ ಭಾವನೆಗಳ ಜೊತೆ ಆಟಾಡೋದ್ರಂಗ ಹಿಡಿದು ಮನಸ್ಸನ್ನೇ ಪೂರ್ತಿಯಾಗಿ ಕಂಟ್ರೋಲ್ಗೆ ತಗೊಳ್ಳೋದು ಮತ್ತು ಕೊನೆಗೆ ಬ್ರೈನ್‌ವಾಶಿಂಗ್ ಮಾಡುವವರೆಗೂ ಡಾರ್ಕ್ ಸೈಕಾಲಜಿಯನ್ನ ಎಲ್ಲಿ ಬೇಕಾದ್ರೂ ಬಳಸ್ಬೋದು. ಸರಿ, ಈ ತಂತ್ರಗಳನ್ನೆಲ್ಲ ಯಾರು ಬಳಸ್ತಾರೆ? ಈ ರೀತಿ ಮಾಡೋವರ ಮನಸ್ಥಿತಿ ಹೇಗಿರುತ್ತೆ? ಬನ್ನಿ, ಈಗ ಒಬ್ಬ ಕುಶಲಕರ್ಮಿಯ ಅಂದ್ರೆ ಮ್ಯಾನಿಪುಲೇಟರ್ನ ಮನಸ್ಸಿನೊಳಗೆ ಒಂದು ಸಣ್ಣ ಇಣುಕು ನೋಟ ಬೀರೋಣ. ಈ ಮ್ಯಾನಿಪುಲೇಟರ್ಗಳ ನಡವಳಿಕೆ ಇದೆಯಲ್ಲ, ಅದು ಕೇವಲ ಕೆಟ್ಟತನದಿಂದ ಬರೋದಿಲ್ಲ. ಅದರ ಹಿಂದೆ ಆಳವಾದ ಕೆಲವು ಮಾನಸಿಕ ಕಾರಣಗಳಿರುತ್ತೆ. ಅವರಿಗೆ ಎಲ್ಲರನ್ನೂ ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು, ತಾವೇ ಎಲ್ಲರಿಗಿಂತ ಶ್ರೇಷ್ಠರು, ಬುದ್ಧಿವಂತರು ಅಂತ ಅನ್ಸ್ಬೇಕು. ಇನ್ನೊಬ್ಬರ ನೋವು ಅವರಿಗೆ ಅರ್ಥ ಆಗುತ್ತೆ, ಆದರೆ ಅದನ್ನ ಅನುಭವಿಸೋಕಾಗಲ್ಲ. ಇದೇ ಗುಣ ಅವರಿಗೆ ಇನ್ನೊಬ್ಬರ ನೋವನ್ನ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇವರ ಆಟ ಇದೆಯಲ್ಲ, ಅದು ತುಂಬಾನೇ ಕ್ಯಾಲ್ಕ್ಯುಲೇಟೆಡ್ ಆಗಿರುತ್ತೆ. ಉದಾಹರಣೆಗೆ ಮಿರರಿಂಗ್ ಅಂತಾರೆ. ಅಂದ್ರೆ ನಮ್ಮ ಹಾಗೇನೆ ಮಾತಾಡಿ, ನಮ್ಮ ಭಾವನೆಗಳನ್ನೇ ಅನುಕರಿಸಿ ಒಂದ್ ರೀತಿಯ ನಕಲಿ ಬಾಂಧವ್ಯವನ್ನ ಸೃಷ್ಟಿ ಮಾಡ್ತಾರೆ. ಅಥವಾ ಗ್ಯಾಸ್‌ಲೈಟಿಂಗ್ ಅಂಟೆ ಇನ್ನೊಂದು ತಂತ್ರ. ಇದರಲ್ಲಿ ನಡೆದ ಸತ್ಯವನ್ನೇ ನಿರಾಕರಿಸಿ ನಮ್ಮ ಮೇಲೆಯೇ ನಮಗೆ ಅನುಮಾನ ಬರೋ ಹಾಗೆ ಮಾಡ್ತಾರೆ. ಅವರ ಪ್ರತಿಯೊಂದು ನಡೆಯೂ ಮಾನಸಿಕವಾಗಿ ನಮ್ಮ ಮೇಲೆ ಹಿಡಿತ ಸಾಧಿಸೋಕೇನೆ ಇರುತ್ತೆ. ನೆನ್ಪಿಡಿ, ಈ ತರಹದ ಮ್ಯಾನಿಪ್ಯುಲೇಟರ್ಗಳು ನೋಡಕ್ಕೆ ಕ್ರೂರವಾಗಿ ಅಥವಾ ಕೆಟ್ಟವರ ಹಾಗೆ ಕಾಣೋದೇ ಇಲ್ಲ. ಅವರ ಅತಿದೊಡ್ಡ ಶಕ್ತಿ ಅಂದ್ರೇನೆ ಅವರ ಆಕರ್ಷಕ ವ್ಯಕ್ತಿತ್ವ, ಉದಾರತೆ ಮತ್ತು ನಂಬಲರ್ಹ ಅಂತ ತೋರ್ಸ್ಕೊಳ್ಳೋ ಮುಖವಾಡ.
ಸರಿ, ಈಗ ಇನ್ನಷ್ಟು ಆಳಕ್ಕೆ ಹೋಗೋಣ. ಒಬ್ಬ ವ್ಯಕ್ತಿಯ ಇಚ್ಛಾಶಕ್ತಿಯನ್ನೇ ಮುರಿದುಹಾಕಲು ಬಳಸುವ ಕೆಲವು ಅತ್ಯಂತ ಶಕ್ತಿಶಾಲಿ ಮಾನಸಿಕ ಅಸ್ತ್ರಗಳು ಯಾವುವು ಅಂತ ನೋಡೋಣ. ಮೊದಲನೇ ಅಸ್ತ್ರ ಗ್ಯಾಸ್ ಲೈಟಿಂಗ್. ಇದು ಎಂಥದ್ದು ಅಂದ್ರೆ ನಮ್ಮ ಕಾಲ ಕೆಳಗಿನ ನೆಲವನ್ನೇ ಅನುಮಾನಿಸುವಂತೆ ಮಾಡಿಬಿಡುತ್ತೆ. ಗ್ಯಾಸ್‌ಲೈಟಿಂಗ್ ಅಂದ್ರೆ ಒಬ್ಬರ ವಾಸ್ತವವನ್ನ, ಅವರ ನೆನಪುಗಳನ್ನ, ಅವರ ಗ್ರಹಿಕೆಗಳನ್ನೇ ಅನುಮಾನಿಸುವಂತೆ ಮಾಡುವ ಒಂದು ವ್ಯವಸ್ಥಿತ ಪ್ರಯತ್ನ. ಇದು ಹೇಗಂದ್ರೆ, ಮ್ಯಾನಿಪುಲೇಟರ್ ನಕ್ಷೆಯನ್ನೇ ಬದಲಿಸ್ಬಿಟ್ಟು ದಾರಿ ತಪ್ಪಿದ್ದು ನಮ್ದೇ ತಪ್ಪು ಅಂತ ಆರೋಪ ಮಾಡದ ಹಾಗೆ. ಕೊನೆಗೆ ಅವರೇ ಹೇಳಿದ್ದೇ ಸತ್ಯ ಅಂತ ನಾವು ನಂಬುವರೆಗೂ ಇದು ಮುಂದುವರಿಯುತ್ತೆ. ಮುಂದಿನ ಅಸ್ತ್ರ ಭಾವನಾತ್ಮಕ ಸೂತ್ರದ ಗೊಂಬೆಯಾಟ. ಇದೊಂದು ರೀತಿ ಸೈಲೆಂಟ್ ಥಿಯೇಟರ್ ಇದ್ದಾಗೆ. ಇಲ್ಲಿ ನಮ್ಮ ಭಾವನೆಗಳೇ ಅವ್ರು ಆಡಿಸೋ ಗೊಂಬೆಯ ದಾರಗಳಾಗ್ಬಿಡ್ತವೆ. ನೋಡಿ, ಇದು ಸುಮ್ಮನೆ ಆಗೋದಿಲ್ಲ. ಇದರ ಹಿಂದೆ ಒಂದು ಪಕ್ಕಾ ಪ್ಲಾನ್ ಇರುತ್ತೆ. ಮೊದಲು ನಮ್ಮಲ್ಲಿರೋ ಭಾವನಾತ್ಮಕ ವೀಕ್ನೆಸ್ಗಳನ್ನ ಗುರುತಿಸ್ತಾರೆ. ಆಮೇಲೆ ಲವ್ ಬಾಂಬಿಂಗ್ ಅಂತಾರೆ. ಅಂದ್ರೆ ವಿಪರೀತ ಪ್ರೀತಿ, ಹೊಗಳಿಕೆ ತೋರಿಸಿ ತಕ್ಷಣಕ್ಕೆ ನಮ್ಮ ಜೊತೆ ಒಂದು ಬಂಧವನ್ನ ಬೆಳೆಸ್ಕೊಳ್ತಾರೆ. ಒಮ್ಮೆ ನಾವು ಸಿಕ್ಕಾಕೊಂಡ್ವಿ ಅಂತ ಗೊತ್ತಾದ್ಮೇಲೆ ನಮ್ಮಿಂದ ಕೆಲಸ ಮಾಡಿಸ್ಕೊಳ್ಳೋಕೆ ಗಿಲ್ಟ್, ಭಯ, ಅವಮಾನ ಇವೆಲ್ಲ ಬಳಸ್ತಾರೆ. ನಮ್ಮ ಭಾವನೆಗಳನ್ನೇ ನಮ್ಮ ವಿರುದ್ಧ ತಿರುಗಿಸುವ ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಇದು. ಕೊನೆಯದಾಗಿ ಎಲ್ಲಕ್ಕಿಂತಲೂ ಅಪಾಯಕಾರಿಯಾದ ಅಸ್ತ್ರದ ಬಗ್ಗೆ ನೋಡೋಣ. ಅದುವೇ ಬ್ರೈನ್ ವಾಷಿಂಗ್. ಅಂದ್ರೆ ಮನಸ್ಸನ್ನೇ ಸಂಪೂರ್ಣವಾಗಿ ರೀರೈಟ್ ಮಾಡಿಬಿಡೋದು. ಬ್ರೈನ್ ವಾಷಿಂಗ್ ಅಂದ್ರೆ ಒಬ್ಬ ವ್ಯಕ್ತಿಯ ಸ್ವತಂತ್ರ ಆಲೋಚನಾ ಶಕ್ತಿಯನ್ನೇ ಸಿಸ್ಟಮ್ಯಾಟಿಕ್ ಆಗಿ ನಾಶ ಮಾಡಿ ಅವರ ಜಾಗದಲ್ಲಿ ಹೊರಗಿನಿಂದ ಹೇರಲ್ಪಟ್ಟ ಹೊಸ ನಂಬಿಕೆಗಳನ್ನ ತುಂಬೋದು. ಇದು ಕೇವಲ ಅಭಿಪ್ರಾಯ ಬದಲಿಸೋದಲ್ಲ, ಇದು ಮೂರು ಹಂತಗಳ ಪ್ರಕ್ರಿಯೆ. ಮೊದಲು ಅವರನ್ನ ಮಾನಸಿಕವಾಗಿ ಮುರಿಯೋದು, ಆಮೇಲೆ ಹೊಸದಾಗಿ ರೀಪ್ರೋಗ್ರಾಮ್ ಮಾಡೋದು ಮತ್ತು ಕೊನೆಗೆ ಆ ಹೊಸ ಗುರುತನ್ನೇ ಅವರಲ್ಲಿ ಲಾಕ್ ಮಾಡ್ಬಿಡೋದು. ಇಲ್ಲಿವರೆಗೂ ನಾವು ಈ ಕತ್ತಲೆಯ ಜಗತ್ತನ್ನ ನೋಡಿದ್ವಿ. ಸರಿ, ಈಗ ಇದರಿಂದ ಹೊರಗೆ ಬರೋಣ. ಇಲ್ಲಿವರೆಗೂ ತಿಳ್ಕೊಂಡ ಈ ಜ್ಞಾನವನ್ನೇ ನಮಗೆ ವಿರುದ್ಧವಾಗಿ ಬಳಸುವ ಅಸ್ತ್ರದ ಬದಲಾಗಿ ನಮ್ಮ ರಕ್ಷಣೆಗಾಗಿ ಒಂದು ಕವಚವನ್ನಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋಕೆ ಮೊದಲನೇ ಹೆಜ್ಜೆ ಅಂದ್ರೆ ಈ ಎಚ್ಚರಿಕೆಯ ಗಂಟೆಗಳನ್ನ, ಅಂದ್ರೆ ರೆಡ್ ಫ್ಲಾಗ್ಗಳನ್ನ ಗುರುತಿಸೋದು. ಯಾವಾಗ್ಲೂ ಗೊಂದಲದಲ್ಲಿರೋದು, ನಮ್ಮ ಮೇಲೆಯೇ ನಮಗೆ ಅನುಮಾನ ಬರೋದು, ನಮ್ಮ ತಪ್ಪೇ ಇಲ್ಲದಿದ್ರೂ ಏನೋ ತಪ್ಪು ಮಾಡಿದೀವಿ ಅನ್ನೋ ಭಾವನೆ ಬರೋದು, ಇದೆಲ್ಲ ಒಂದು ಮಾನಸಿಕ ಆಟ ನಡೀತಿದೆ ಅನ್ನೋದರ ಸ್ಪಷ್ಟ ಸೂಚನೆಗಳು. ನೋಡಿ, ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋದು ಅಂದ್ರೆ ಸುಮ್ಮನೆ ಅದರ ಬಗ್ಗೆ ತಿಳ್ಕೊಂಡ್ರೆ ಸಾಲದು. ಅದೊಂದು ಆಕ್ಟಿವ್ ಪ್ರೋಸೆಸ್. ನಮ್ಮದೇ ಆದ ಒಂದು ಮಾನಸಿಕ ಕವಚವನ್ನ ನಾವು ನಿರ್ಮಿಸ್ಕೊಳ್ಬೇಕು. ಕುಶಲ್ ತಂತ್ರಗಳನ್ನು ಗುರುತಿಸೋದ್ರಿಂದ ಹಿಡಿದು ನಮ್ಮ ಭಾವನೆಗಳನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ನಮ್ಮದೇ ಆದ ಗಡಿಗಳನ್ನ ಸ್ಪಷ್ಟವಾಗಿ ನಿರ್ಧರಿಸೋದು, ಈ ಐದು ಸ್ತಂಭಗಳೇ ನಮ್ಮ ಮಾನಸಿಕ ರಕ್ಷಣೆಯ ಅಡಿಪಾಯ.
ನೆನ್ಪಿಡಿ, ಆಟದ ಸೂತ್ರಗಳು ಗೊತ್ತಾದ್ಮೇಲೆ ಆಟದ ಮೋಡಿ ಮುರಿದು ಹೋಗುತ್ತೆ. ಒಬ್ಬ ಮ್ಯಾನಿಪುಲೇಟರ್ನ ಶಕ್ತಿ ಎಲ್ಲಿವರೆಗಿರುತ್ತೆ ಅಂದ್ರೆ ನಮ್ಗೆ ಅದರ ಬಗ್ಗೆ ಅರಿವು ಬರೋವರೆಗೂ ಮಾತ್ರ. ಈಗ ಅರಿವು ಬಂದಿದೆ, ಮುಂದಿನ ಆಯ್ಕೆ ನಮ್ಮ ಕೈಯಲ್ಲಿದೆ. ನಾವೇನ್ ಮಾಡ್ತೀವಿ?